ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಆ ಬೆಟ್ಟದ ಹತ್ತಿರ ಬಂದು ಸುತ್ತಮುತ್ತ ಅತ್ತಿಗೆಗಾಗಿ ಹುಡುಕಿದೆ. ಆದರೆ ಅವರೆಲ್ಲೂ ಸಿಗಲಿಲ್ಲ. ಆಗ ಆ ಆಟೋದವನು ಅತ್ತಿಗೆ ಬೆಟ್ಟ ಹತ್ತಿ ಹೋಗ್ತಾ ಇದ್ರು ಅಂದಿದ್ದು ನೆನಪಾಗಿ ನಾನು ಕೂಡ ಬೇಗ ಬೇಗ ಬೆಟ್ಟ ಹತ್ತಿ ಸುತ್ತಲೂ ನೋಡೋಕೆ ಶುರು ಮಾಡಿದೆ. ಬೆಟ್ಟದ ಮೇಲೆ ಒಂದು ಪುಟ್ಟ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಹಿಂದೆ ಹೋಗಿ ನೋಡಿದೆ. ನನಗೆ ಅಲ್ಲಿಯ ದೃಶ್ಯವನ್ನು ನೋಡಿ ದಂಗಾಗಿದ್ದೆ. ಅಲ್ಲಿ ಅತ್ತಿಗೆ ಎಂದು ಹೇಳಿ ಮಾತು ನಿಲ್ಲಿಸಿದ ಆದವ್. ಏನಾಯಿತು, ಯಾಕೆ ಮಾತು ನಿಲ್ಲಿಸಿದೆ, ಮುಂದೇನಾಯಿತು ಎಂದು ಗೊಂದಲದಲ್ಲಿಯೇ ಕೇಳಿದ. ಅಲ್ಲಿ ಅತ್ತಿಗೆ ಜೋರು ಜೋರಾಗಿ ಒಬ್ಬೊಬ್ಬರೇ ಏನೇನೋ ಮಾತನಾಡಿಕೊಂಡು ಅಳ್ತಾ ಇದ್ರು. ನಾನು ಅವರಿಂದ ತುಂಬ ದೂರದಲ್ಲಿ ಇದ್ದಿದ್ರಿಂದ ಅವರ ಮಾತು ನನಗೆ ಅಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ನನಗೆ ಈ ಜೀವನನೇ ಬೇಡ, ನಾನು ಯಾರನ್ನೇ ಪ್ರೀತಿ ಮಾಡಿದರೂ ಕೊನೆವರೆಗೂ ಅವರು ನನ್ನ ಜೊತೆಯಲ್ಲಿ ಇರಲ್ಲ, ನಾನು ಸಾಮ್ರಾಟ್ಗೆ ತಕ್ಕನಾದವಳು ಅಲ್ಲ, ಅವರ ಜೊತೆ ಜೀವನ ಮಾಡೋ ಯೋಗ್ಯತೆ ನನಗೆ ಇಲ್ಲ ಅಂತ ಹೀಗೆ ಏನೇನೋ ಹೇಳ್ತಾ ಅಳ್ತಾ ಇದ್ರು. ನನಗೆ ಅವರ ಪೂರ್ತಿ ಮಾತು ಸರಿಯಾಗಿ ಕೇಳಿಸಲಿಲ್ಲ. ಸ್ವಲ್ಪ ಹೊತ್ತು ಹೀಗೆ ಗಾಬರಿಯಲ್ಲಿ ಬಡಬಡಾಯಿಸಿದವರು ನಂತರ ಏನನ್ನೋ ಗಟ್ಟಿ ತೀರ್ಮಾನ ಮಾಡಿದವರ ಹಾಗೆ ಕಣ್ಣೀರು ಒರೆಸಿಕೊಂಡು ಒಂದೊಂದೇ ಹೆಜ್ಜೆ ಮುಂದೆ ಇಡುವುದಕ್ಕೆ ಶುರು ಮಾಡಿದಾಗ ನಾನಂತೂ ನಡುಗಿ ಹೋಗಿದ್ದೆ. ಯಾಕೆಂದರೆ ಅತ್ತಿಗೆ ಬೆಟ್ಟದ ಮೇಲಿಂದ ಕೆಳಗೆ ಬೀಳೋಕೆ ಯೋಚನೆ ಮಾಡಿದ್ದರು. ಅದು ಚಿಕ್ಕ ಬೆಟ್ಟ ಆಗಿದ್ದರೂ ಸಹ ಬಂಡೆ ಕಲ್ಲುಗಳಿಗೇನೂ ಕೊರತೆ ಇರಲಿಲ್ಲ. ಅವರು ಸೂಸೈಡ್ ಮಾಡಿಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಿದ್ದ ಹಾಗೆ ಓಡಿ ಹೋಗಿ ಅವರನ್ನು ಹಿಂದೆ ಎಳೆದುಕೊಂಡಿದ್ದೆ ಎಂದು ಆದಿ ಹೇಳಿದ ಮಾತಿಗೆ ಸಾಮ್ರಾಟ್ ದಂಗಾಗಿದ್ದ. What? Siri suicide attempt ಮಾಡಿದ್ಲಾ ಎಂದು ಅದೇ ಶಾಕಿನಿಂದ ಕೇಳಿದ್ದ. ಸೂರ್ಯ ಆತ್ಮಹತ್ಯೆ ಮಾಡಿಕೊಂಡು ಸತ್ತ ಅಂದಿದ್ದಕ್ಕೆ ಎಂಥ ಕಷ್ಟ ಬಂದರೂ ಆತ್ಮಹತ್ಯೆ ಮಾಡಿಕೊಳ್ಳೋದು ತಪ್ಪು ಎಂದು ತನ್ನ ಜೊತೆ ವಾದ ಮಾಡಿದವಳು ಇಂದು ಅವಳೇ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ನೋಡಿದ್ದು ಸಾಮ್ರಾಟ್ಗೆ ಶಾಕ್ ಆಗುವ ಹಾಗೆ ಮಾಡಿತ್ತು. ಹೌದು ಬ್ರೋ, ನಾನು ಹೇಳ್ತಾ ಇರೋದು ನಿಜ. ಅತ್ತಿಗೆ ಸೂಸೈಡ್ಗೆ ಟ್ರೈ ಮಾಡಿದ್ದು ಸತ್ಯ. ನಾನು ಹೋಗಿ ಅವರನ್ನು ಹಿಡ್ಕೊಂಡ ಕೂಡಲೇ ನಾನು ಸಾಯಬೇಕು ಬಿಡಿ ನನ್ನ, ನನಗೆ ಬದುಕೋ ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ಎರಡೂ ಇಲ್ಲ, ಬಿಡಿ ನನ್ನ ಅಂತ ನನ್ನಿಂದ ಬಿಡಿಸಿಕೊಳ್ಳೋಕೆ ಕೊಸರಾಡುತ್ತಲೇ ಇದ್ದರು. ನಂತರ ಅವರನ್ನು ಸಮಾಧಾನ ಮಾಡೋಕೆ ನನಗೆ ಗಂಟೆಗಳ ಸಮಯವೇ ಹಿಡಿಯಿತು. ನಾನು ಅವರನ್ನು ಏನಾಯಿತು, ಯಾಕೆ ಈ ಹುಚ್ಚು ನಿರ್ಧಾರ, ಸಾಯೋ ಅಂಥದ್ದು ಏನಾಯಿತು ಅಂತೆಲ್ಲ ಕೇಳಿದರೂ ಅವರು ಮಾತ್ರ ನಾನು ಸಾಯಬೇಕು, ನನ್ನೇನು ಕೇಳಬೇಡಿ, ಬಿಡಿ ನನ್ನ ಅಂತಷ್ಟೇ ಅವರು ಹೇಳುತ್ತಿದ್ದಿದ್ದು. ಬ್ರೋ, ಮತ್ತೆ ನೀವು ಏನಾದರೂ ಜಗಳ ಮಾಡಿಕೊಂಡ್ರಾ? ಅಷ್ಟಕ್ಕೆಲ್ಲ ಸಾಯೋ ನಿರ್ಧಾರ ಮಾಡ್ತಾರಾ? ಬನ್ನಿ, ಏನೇ ಸಮಸ್ಯೆ ಇದ್ದರೂ ಅವನ ಜೊತೆ ಮಾತಾಡಿ ಬಗೆಹರಿಸಿಕೊಳ್ಳೋಣ ಅಂತ ಹೇಳಿ ಅವರನ್ನು ಅಲ್ಲಿಂದ ಕರೆದುಕೊಂಡು ಬರೋಕೆ ನೋಡಿದೆ. ಅದಕ್ಕೆ ಇಲ್ಲ, ನನಗೆ ಮತ್ತೆ ಸಾಮ್ರಾಟ್ ಲೈಫ್ಗೆ ವಾಪಸ್ ಹೋಗೋಕ್ಕೆ ಇಷ್ಟ ಇಲ್ಲ, ನಾನೆಲ್ಲಿಗೂ ಬರಲ್ಲ ಅಂತ ಹಠ ಮಾಡೋಕ್ಕೆ ಶುರು ಮಾಡಿದಾಗ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಇವರ ಮನಸ್ಥಿತಿ ಹಾಳಾಗಿದೆ, ಮೊದಲು ಇವರ ಮನವೊಲಿಸಿ ಇಲ್ಲಿಂದ ಕರೆದುಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದೆ. ಸುಮಾರು ಗಂಟೆಗಳ ನಂತರ ಎಮೋಷ್ನಲಿ ಅವರ ಮನಸ್ಸು ಬದಲಾಯಿಸಿ ಅವರನ್ನು ಅಲ್ಲಿಂದ ಕರೆದುಕೊಂಡು ಬಂದಿದ್ದೆ. ಜೊತೆಗೆ ಅವರ ಒಂದಷ್ಟು ಕಂಡೀಷನ್ಗಳಿಗೆ ಒಪ್ಪಿಗೆ ಕೊಟ್ಟಿದ್ದೆ ಎಂದನು. ಕಂಡೀಷನ್ಸಾ? ಏನದು ಎಂದು ಕುತೂಹಲದಲ್ಲಿಯೇ ಕೇಳಿದ ಸಾಮ್ರಾಟ್. ಅವರು ಹಾಕಿದ ಮೊದಲ ಕಂಡೀಷನ್ ಅಂದರೆ ಅದು ನಿನ್ನಿಂದ ದೂರ ಹೋಗಬೇಕು ಅನ್ನೋದು ಎಂದು ಹೇಳಿದಾಗ ಸಾಮ್ರಾಟ್ನ ಮುಖ ಗಂಟಾಯಿತು. ನನಗೆ ಮತ್ತೆ ಸಾಮ್ರಾಟ್ ಜೀವನಕ್ಕೆ ಹೋಗೋಕೆ ಇಷ್ಟ ಇಲ್ಲ, ಬರೀ ಸಾಮ್ರಾಟ್ ಅಷ್ಟೇ ಅಲ್ಲ, ನನಗೆ ಯಾರೂ ಬೇಡ, ನಾನು ಎಲ್ಲರಿಂದ ದೂರ ಅಂದರೆ ದೂರ ಹೋಗಬೇಕು, ನಾನು ಬದುಕಿದ್ದೀನಿ ಅನ್ನೋ ಸುಳಿವು ಕೂಡ ಯಾರಿಗೂ ಸಿಗಬಾರದು ಅನ್ನೋ ಕಂಡೀಷನ್ ಹಾಕಿದಾಗ ನನಗೆ ಶಾಕ್ ಆಗಿತ್ತು. ಯಾಕೆ ಇವರು ಹೀಗೆ ಹೇಳುತ್ತಿದ್ದಾರೆ ಅನ್ನೋದು ಸ್ವಲ್ಪ ಕೂಡ ಅರ್ಥನೇ ಆಗ್ತಾ ಇರಲಿಲ್ಲ. ಆದರೆ ಅವರಿರುವ ಸದ್ಯದ ಪರಿಸ್ಥಿತಿಯಲ್ಲಿ ಅದರ ಬಗ್ಗೆ ಅವರನ್ನು ಕೇಳೋದು ಸರಿಯಲ್ಲ ಎಂದುಕೊಂಡು ಅವರು ಹೇಳಿದ ಕಂಡೀಷನ್ಗೆ ಒಪ್ಪಿಕೊಂಡು ಸಿಟಿಯ ಹೊರಗೆ ವಸಿಷ್ಠ ಫ್ಯಾಮಿಲಿಗೆ ಸೇರಿದ ನಮ್ಮದೇ ಫಾರ್ಮ್ ಹೌಸ್ನಲ್ಲಿ ಅವರಿಗೆ ಉಳಿದುಕೊಳ್ಳೋಕೆ ವ್ಯವಸ್ಥೆ ಮಾಡಿದೆ. ಅವರನ್ನು ನೋಡಿಕೊಳ್ಳೋಕೆ ಒಬ್ಬ ಕೆಲಸದವಳನ್ನು ನೇಮಿಸಿದೆ.
ಸ್ವಲ್ಪ ದಿನ ಒಂಟಿಯಾಗಿ ಇದ್ದರೆ ಅವರ ಮನಸ್ಥಿತಿ ಸರಿ ಹೋಗಬಹುದು ಅಂತ ಅಂದುಕೊಂಡೆ. ಜೊತೆಗೆ ಈ ವಿಷಯ ನಿನಗೆ ಹೇಳಿದರೆ ನೀನು ಅತ್ತಿಗೆಯನ್ನು ಆಗಲೇ ಹುಡುಕಿಕೊಂಡು ಬರ್ತೀಯಾ, ಆಮೇಲೆ ಅತ್ತಿಗೆ ಮತ್ತೆ ಅಪ್ಸೆಟ್ ಆಗ್ತಾರೆ ಅಂತ ನಿನಗೆ ಹೇಳಲಿಲ್ಲ. ಅಲ್ಲಿಗೆ ಕರೆಕೊಂಡು ಬಂದು ತಿಂಗಳುಗಳು ಕಳೆದರೂ ಸಹ ಅತ್ತಿಗೆ ಮನಸ್ಥಿತಿ ಸರಿ ಹೋಗಲೇ ಇಲ್ಲ. ಒಂದು ರೀತಿ ಡಿಪ್ರೆಷನ್ನಲ್ಲಿ ಇರುವವರ ಹಾಗೆ ಇರುತ್ತಿದ್ದರು. ಊಟ, ತಿಂಡಿ, ನಿದ್ದೆ ಯಾವುದರ ಮೇಲೂ ಆಸಕ್ತಿನೇ ಇರಲಿಲ್ಲ. ಆಮೇಲೆ ನೀನು ಅವರಿಗಾಗಿ ಎಲ್ಲ ಕಡೆ ಹುಡುಕುತ್ತಿದ್ದೀಯಾ ಅನ್ನೋದು ಅವರಿಗೆ ಗೊತ್ತಾದ ಮೇಲೆ ನೀನು ಇಲ್ಲಿಗೂ ಅವರನ್ನು ಹುಡುಕಿಕೊಂಡು ಬಂದು ಬಿಡುತ್ತೀಯಾ ಅಂತ ಯೋಚನೆ ಮಾಡಿ ನಿನ್ನ ಕಣ್ಣಿಗೆ ಕಾಣದ ಹಾಗೆ ದೂರ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರು. ನಾನು ನಿನ್ನ ಬಗ್ಗೆ, ಮಮ್ಮಿ ಬಗ್ಗೆ ಎಲ್ಲ ಹೇಳಿ ಅವರ ಮನಸ್ಸನ್ನು ಚೇಂಜ್ ಮಾಡೋಕೆ ಪ್ರಯತ್ನಪಟ್ಟೆ, ಬಟ್ ನೋ ಯೂಸ್. ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ಯೋಚನೆ ಮಾಡಿ ಅತ್ತಿಗೆ ಇರುವ ಜಾಗನ ನಿನಗೆ ಫೋನ್ ಮಾಡಿ ಹೇಳಿದ್ದು ನಾನು ಎಂದು ತನ್ನ ಸುದೀರ್ಘ ಕಥೆಯನ್ನು ಹೇಳಿ ಮುಗಿಸಿದನು ಆದವ್. ಎಲ್ಲವನ್ನೂ ಕೇಳಿಸಿಕೊಂಡ ಸಾಮ್ರಾಟ್ನ ಮನಸ್ಸು ಗೊಂದಲದ ಗೂಡಾಗಿತ್ತು. ಸಿರಿ ಯಾಕೆ ತನ್ನಿಂದ ದೂರ ಹೋಗೋಕೆ ನೋಡುತ್ತಿದ್ದಾಳೆ, ಹಾಗೆ ಯಾಕೆ ಸೂಸೈಡ್ ಮಾಡಿಕೊಳ್ಳೋಕೆ ಪ್ರಯತ್ನ ಪಟ್ಟಳು ಎನ್ನುವ ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದ್ದವು. ನಂತರ ಆದಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡವನು, thank you ಆದಿ, ನೀನು ಸರಿಯಾದ ಸಮಯಕ್ಕೆ ಅಲ್ಲಿಗೆ ಹೋಗಿ ಅವಳನ್ನು ತಡೆಯಲಿಲ್ಲ ಎಂದಿದ್ದರೆ ಇಂದು ನನ್ನ ಸಿರಿ ನನಗೆ ಮರಳಿ ಸಿಗುತ್ತಿರಲಿಲ್ಲ. Thank you so much ಎಂದು ಹೇಳಿದವನು ಸ್ವರದಲ್ಲಿ ಇದ್ದ ಕಂಪನ ಆದಿಯ ಗಮನಕ್ಕೆ ಬಾರದೇ ಇರಲಿಲ್ಲ. ಆದಿಯ ಮಾತುಗಳನ್ನು ಕೇಳಿದ ಸಾಮ್ರಾಟ್ಗೆ ಬೆಳಗ್ಗೆ ಸಿರಿ ತನ್ನ ಮೇಲೆ ಪ್ರೀತಿಯ ಭಾವ ಯಾವ ಭಾವನೆಯೂ ಇಲ್ಲ ಅಂತ ಹೇಳಿದ್ದೆಲ್ಲ ಸುಳ್ಳು, ತನ್ನಿಂದ ದೂರ ಹೋಗೋಕ್ಕೆ ಅವಳು ಹಾಗೆ ಹೇಳುತ್ತಿದ್ದಾಳೆ ಅನ್ನೋದು ಅವನಿಗೆ ಅರ್ಥ ಆಗಿತ್ತು. ಸಾಮ್ರಾಟ್ ಮನೆಗೆ ಬರುವಷ್ಟರಲ್ಲಿ ರಾತ್ರಿಯಾಗಿತ್ತು. ಮನೆಗೆ ಬಂದವನೇ ವೈಶಾಲಿಯ ಬಳಿ ಸಿರಿಯ ಬಗ್ಗೆ ವಿಚಾರಿಸಿದನು. ಸಿರಿ ಏನು ಮಾಡ್ತಾ ಇದ್ದಾಳೆ, ಊಟ ಮಾಡಿದಳಾ ಕೇಳಿದನು. ಹೌದು ಸರ್, ಈ ಸಾರಿ ಊಟ ಕೊಟ್ಟ ತಕ್ಷಣ ಏನೊಂದೂ ಮಾತಾಡದೆ ಊಟ ಮಾಡಿದರು. ಮಧ್ಯಾಹ್ನದ ಥರ ನನಗೆ ಊಟ ಬೇಡ ಅಂತೆಲ್ಲ ಹಠ ಮಾಡಲಿಲ್ಲ. ಈಗ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ಅವರಿದ್ದ ರೂಮ್ಗೆ ಹೋಗಿ ಬಂದೆ, ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ರು ಎಂದು ಅವನಿಗೆ ವರದಿ ಒಪ್ಪಿಸಿದಳು.
ಅವಳು ಸುಮ್ಮನೆ ಊಟ ಮಾಡಿದಳು ಎನ್ನುವುದನ್ನು ಕೇಳಿ ಅವನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಿತ್ತು. ಜೊತೆಗೆ ಅವಳು ಏನೊಂದೂ ಮಾತನಾಡದೆ ಯಾಕೆ ಊಟ ಮಾಡಿದಳು ಎನ್ನುವುದು ಸಹ ಅವನಿಗೆ ಅರ್ಥ ಆಗಿತ್ತು. ಗಾಯವಾಗಿದ್ದ ತನ್ನ ಕೈಯನ್ನೊಮ್ಮೆ ನೋಡಿಕೊಂಡು ಮತ್ತೆ ಸಿರಿ ಇರುವ ರೂಮಿನ ಕಡೆ ಹೆಜ್ಜೆ ಹಾಕುತ್ತಿದ್ದವನನ್ನು ನೋಡಿ, ಸರ್, ನೀವು ಊಟಕ್ಕೆ ಬನ್ನಿ ಎಂದು ಅವನನ್ನು ಊಟಕ್ಕೆ ಕರೆದಳು. ನನಗೆ ಬೇಡ ಎಂದಷ್ಟೇ ಹೇಳಿ ಗೆಸ್ಟ್ ರೂಮಿನ ಕಡೆ ನಡೆದನು. ರೂಮಿಗೆ ಬಂದು ನೋಡಿದವನಿಗೆ ಮಂಚದ ಮೇಲೆ ಗುಬ್ಬಿ ಮರಿಯ ಹಾಗೆ ಮುದುರಿ ಮಲಗಿದ್ದ ಸಿರಿ ಕಾಣಿಸಿದಳು. ಅವಳ ಹತ್ತಿರ ಬಂದು ಅವಳ ಮುಖವನ್ನೇ ತದೇಕವಾಗಿ ದಿಟ್ಟಿಸಿದನು. ಕೆನ್ನೆ ಮೇಲೆ ಹತ್ತಿರುವ ಕಣ್ಣೀರಿನ ಕುರುಹು ಇನ್ನೂ ಹಾಗೆಯೇ ಇತ್ತು. ಮಲಗಿದ್ದವಳ ತಲೆಯನ್ನು ಪ್ರೀತಿಯಿಂದ ಸವರಿದವನು ನಂತರ ಅವಳ ಹಣೆಗೆ ಮುತ್ತಿಟ್ಟು ಅವಳ ಪಕ್ಕವೇ ಹಾಸಿಗೆಯ ಮೇಲೆ ಉರುಳಿದನು. ನಂತರ ಅವಳ ತಲೆಯನ್ನು ಮೆಲ್ಲಗೆ ಎತ್ತಿ ತನ್ನ ಎದೆಯ ಮೇಲೆ ಇಟ್ಟುಕೊಂಡು ಮಲಗಿದ್ದವಳ ತಲೆಯನ್ನು ಹಾಗೇ ನೇವರಿಸುತ್ತಾ ಕಣ್ಣು ಮುಚ್ಚಿದನು. ನಿದ್ದೆಯಲ್ಲಿಯೂ ತನ್ನ ಗಂಡನ ಸ್ಪರ್ಶ ತನಗೆ ಗೊತ್ತಾಯಿತು ಎನ್ನುವ ಹಾಗೆ ಮಿಸುಕಾಡಿ ಮತ್ತಷ್ಟು ಅವನಿಗೆ ಒತ್ತಿಕೊಂಡು ಅವನನ್ನು ತಬ್ಬಿ ಮಲಗಿದಳು. ಅವಳ ರೀತಿಯನ್ನು ನೋಡಿ ಸಾಮ್ರಾಟ್ ಕಣ್ಣಿನಿಂದ ಸದ್ದಿಲ್ಲದೆ ಕಣ್ಣ ಹನಿಯೊಂದು ಹರಿದು ದಿಂಬು ಸೋಕಿತ್ತು.